ಸರ್, ಮತ್ತೆ ದೇಶದಲ್ಲಿ ರಾಮ ಮಂದಿರ ಉದ್ಘಾಟನೆ ಆದ ನಂತರ ಬಿಜೆಪಿಯವರು ಅದೇ ವಿಚಾರಕ್ಕೆ ಕಾಂಗ್ರೆಸ್ ವಿರುದ್ಧ ಮುಗಿ ಬೀಳ್ತಾ ಇದ್ದಾರೆ. ಲೋಕಸಭೆಯಲ್ಲಿ ಕೂಡ ಶ್ರೀರಾಮನ ಒಂದು ಅಸ್ತ್ರನ ಬಿಡೋಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂತ ಒಂದು ಮಾತು ಕೇಳಿ ಬರ್ತಾ ಇದೆ. ನಿನ್ನೆ ಕೂಡ ಕಾಂಗ್ರೆಸ್ ನಾಯಕರು ಮೋದಿ ಅವ್ರ ಬಗ್ಗೆ ಕೆಲವೊಂದು ಮಾತು ಹೇಳಿದ್ದಾರೆ. ಮೋದಿ ಅವರಿಗೆ ಮದುವೆ ಆದ್ರೂ ಹೆಂಡತಿಯನ್ನು ಬಿಟ್ಬಿಟ್ಟಿದ್ದಾರೆ, ಒಬ್ಬರೇ ಹೋಗಿ ಪೂಜೆ ಮಾಡಬಾರ್ದಾಗಿತ್ತು, ಮತ್ತೆ ಉಪವಾಸ ಇದ್ದಿದ್ದೆಲ್ಲ ಒಂದು ಅಪವಿತ್ರ, ಲೋಕ ಪೂಜೆ ಮಾಡಬಾರ್ದಾಗಿತ್ತು ವೀರಪ್ಪ ಮೊಯ್ಲಿ ಕೂಡ ಹೇಳಿದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಮೋದಿಯವರು ಮದುವೆ ಆಗಿದ್ದಾರೆ, ಹೆಂಡ್ತಿನ ಬಿಟ್ಬಿಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಅಂತ ಹೇಳ್ತಾ ಇದ್ದೀನಿ. ನಾನು ನೋಡಿಲ್ಲ, ನೀವು ಹೇಳ್ತಾ ಇದ್ದೀರಿ. ರೂಲ್ಸ್ ಪ್ರಕಾರವಾಗಿ ಕರೆಕ್ಟ್ ಆದಂಥ 21 18 ವಯಸ್ಸಿಗೆ ಮದುವೆ ಆಗಬೇಕಾಗಿತ್ತು. ಆ ಪದ್ಧತಿಯಲ್ಲಿ ಅವ್ರು ಮದುವೆ ಆಗಿಲ್ಲ, ಅವ್ರು ಬಿಟ್ಬಿಟ್ಟು ಹೋಗಿದ್ದಾರೆ. ಕಾನೂನಿನ ಚೌಕಟ್ಟಿನಲ್ಲಿ ಅವರು ಆಗಿಲ್ಲ, ಆದ್ದರಿಂದ ಬಿಟ್ಬಿಟ್ಟು ಹೋಗಿರ್ತಾರೆ. ಉಪವಾಸ ಅವ್ರು ಇದ್ರಾ ಇಲ್ಲ ಅನ್ನೋದಕ್ಕೆ ನಾನು ನೋಡಿದ, ನೀವು ನೋಡಿದ್ರ, ಯಾರು ನೋಡಿದ್ರ? ಯಾರೂ ನೋಡಿಲ್ಲ. ಜನ ಮಾತಾಡೋದು ನಾವು ಕೇಳ್ತಾ ಇರೋದು. ಸುಮ್ಮನೆ ಬಂದ್ಬಿಟ್ಟು ಎಲ್ಲರೂ ಬಂದ್ಬಿಟ್ಟು ಸುಮ್ಮನೆ ಇರಬೇಕು. ಅವ್ರು ಉಪವಾಸ ಇದ್ರ ಉಪವಾಸ ಇಲ್ವಾ, ಇನ್ನೊಬ್ರು ಎಲ್ಲೋ ಅಲ್ಲಿ ಬಾತ್ರೂಮಲ್ಲಿ ಕೂತ್ಕೊಂಡ್ರ, ಇನ್ನೊಬ್ರು ಕೆರೆಯಲ್ಲಿ ಕೂತ್ಕೊಂಡ್ರ, ಅದಂತ ಅದೆಲ್ಲ ವಿಚಾರ ಅಲ್ಲ. ನಮ್ಮದೇನು, ನಮ್ಮ ಕೆಲಸ ಏನು, ನಮ್ಮ ಅಭಿವೃದ್ಧಿ ಏನು, ನಮ್ಮ ಊರು ಏನು, ನಮ್ಮ ಜನ ಏನು ಅನ್ನೋದು ಬಿಟ್ಬಿಟ್ಟು ಭಾರತ ಬಗ್ಗೆ, ಅವ್ರ ಬಗ್ಗೆ, ಇವ್ರ ಬಗ್ಗೆ, ಮೋದಿ ಬಗ್ಗೆ, ಇನ್ನೊಬ್ಬರಿಗೆ ಮಾತಾಡೋರಿಗೆಲ್ಲರಿಗೂ ನಾನು ಹೇಳೋದಿಷ್ಟೇ, ನಿಮ್ಮ ನಿಮ್ಮ ಕೆಲಸ ನೀವೇನು ಮಾಡಿದ್ದೀರಾ, ನಿಮ್ಮ ಅಭಿವೃದ್ಧಿ ಏನು ಮಾಡಿದ್ದೀರಾ, ನಿಮ್ಮ ಕೆಲಸಗಳು ನೀವೇನು ಮಾಡಿದ್ದೀರಾ, ನೀವೇನೇನಾದಾಗ ಏನೇನು ಮಾಡಿದ್ದೀರಾ ಅನ್ನೋದನ್ನು ಒಂದು ತೋರಿಸ್ಬೇಕಾಗ್ತದೆ ಎಲ್ಲರೂ. ಇವಾಗ ನಾನು ತೋರಿಸ್ಬೇಕು, ನೀನು ತೋರಿಸ್ಬೇಕು, ಇನ್ನೊಬ್ಬರು ತೋರಿಸ್ಬೇಕು. ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನೆ ಅವ್ರವ್ರ ಕೆಲಸ ಅವ್ರು ನೋಡ್ಕೊಂಡು ಹೋದರೆ ಒಳ್ಳೇದು. ಸುಮ್ಮನೆ ಅವ್ರ ಮೇಲೆ ಇವ್ರ ಮೇಲೆ ಕಾಮೆಂಟ್ ಮಾಡೋದು, ಈ ಇದು ಮಾಡೋಕ್ಕೆ ಹೋಗೋದಕ್ಕಿಂತ ಅಭಿವೃದ್ಧಿ ವಿಚಾರದಲ್ಲಿ ಸ್ವಲ್ಪ ಮುಂದೆ ಹೋಗೋಕ್ಕೆ ಹೇಳ್ತೀನಿ. ಯಾರ್ಯಾರು ಕಾಮೆಂಟ್ ಮಾಡ್ತಾರೋ ಅವ್ರಿಗೆಲ್ಲರಿಗೂ ನಾನು.
ಲೋಕಸಭೆ ಎಲೆಕ್ಷನ್ ಅಲ್ಲಿ ಇದೇ ಒಂದು ಅಸ್ತ್ರ ಆಗುತ್ತೆ ಬಿಜೆಪಿಗೆ ಅಂತ.
ಏನು ಅಸ್ತ್ರ ಆಗುತ್ತೆ?
ಒಂದು ರಾಮ ಮಂದಿರ ಕಟ್ಟಿದೀವಿ,
ಹೆಚ್ಚಿನ ಸ್ಥಾನ ಬರುತ್ತೆ.
ಹಾಂ, ನಮ್ಮೂರಲ್ಲಿ ಹೋಗಿ ನೋಡಿ ದೇವಸ್ಥಾನ 2.5 ಕೋಟಿ ರೂಪಾಯಿ ಖರ್ಚು ಮಾಡಿ ನಾವು ರಾಮರ ದೇವಸ್ಥಾನ ಕೊಟ್ಟಿದ್ದೀವಿ.
ಅದನ್ನ ಇಟ್ಕೊಂಡು ಮುಂದೆ ಓಟ್ ಏನಾದ್ರು ಕೇಳ್ತಾರ ಜನಗಳನ್ನ?
ಅದರಿಂದ ಏನಾದ್ರು ನಮ್ಮೂರಲ್ಲಿ ಚೇಂಜಸ್ ಆಗ್ಬಿಡುತ್ತಾ? ಏನೂ ಚೇಂಜಸ್ ಆಗೋಲ್ಲ, ಯಾವುದೂ ಆಗಲ್ಲ. ಇವಾಗ ಯಾರ ಮಾತು ಯಾರು ಕೇರೋರಿಲ್ಲ ರೀ. ಅವ್ರವರೇ ಅವ್ರ ಲೀಡರ್ಸು, ಅವ್ರವ್ರು ಹೆಂಗೆ ಓಟ್ ಹಾಕಬೇಕು ಏನು ಹಾಕಬೇಕು ಅಂತ ಜನ ಇರ್ತಾರೆ. ನಾವು ಹೇಳೋದನ್ನ ಯಾರಾದ್ರು ಓಟ್ ಹಾಕೋದು ನಾವು ನೋಡ್ತೀವಾ? ಅವ್ರವ್ರು ಮಾಡ್ತಾರೆ. ಇದರಿಂದ ಏನೋ ಅವ್ರಿಗೇನು ಪ್ಲಸ್ ಆಗುತ್ತೆ, ಇಲ್ಲ ಇದರಿಂದ ಏನಾದರೂ ಮೈನಸ್ ಆಗುತ್ತೆ ಅನ್ನೋದೇನು ಇಲ್ಲ. ಅವ್ರವ್ರ ಜನ ಆ ಪಾರ್ಟಿ ಆ ಪಾರ್ಟಿಯವರು, ಈ ಪಾರ್ಟಿ ಈ ಪಾರ್ಟಿಯವ್ರು ಮಾಡ್ಕೊಂಡು ಹೋಗ್ತಾರೆ.